<laughs> ತುಂಬ thanks. ನಿಮ್ಮಿಂದನೇ ನಮ್ಮಮ್ಮ ಅಂತೂ ಫುಲ್ ಅಂದರೆ ಫುಲ್ ಖುಷಿ ಆಗ್ಬಿಟ್ಟವ್ರು ನಮ್ಮಮ್ಮ. ಅವಳೇ ಬಂದು ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲಂತೆ. ನಿಮಗೆ ಫೋನ್ ಮಾಡಿದ್ರಂತಲ್ವಾ, ಗೊತ್ತಾಯ್ತು ನನಗೂ. ಅಮ್ಮ ಹೇಳಿದ್ರು, ಯಾರೇ ಯಾರೇ ನನಗೆ ಗೊತ್ತು ನೀನೇ ಮಾಡಿರ್ತೀಯಾ ಹೇಳು, ಯಾರು ನಿನ್ನ ಜೊತೆ ಇದ್ದರು ಅಂತ ಎಲ್ಲ ಕೇಳಿದ್ರು. ನಾನೇ ಹೇಳ್ದೆ ಮಹಾಂಟಿ ಮಗ ಅಂದಿದ್ದಕ್ಕಮ್ಮ ಹೆಂಗೋ ಚೆನ್ನಾಗಿದೆಯಲ್ಲ ಅಷ್ಟು ಸಾಕು ಅಂತ ಹೇಳಿದ್ರು. ನನಗಂತೂ ತುಂಬ ಖುಷಿ ಆಗ್ತೈತೆ. ಅದು ಇವತ್ತು ಅದೇ ಅವಳು ಬತ್ತಾವಳೆ ಕಿತ್ತೋದ್ಕಂತ್ರಿ ಅವ್ರ ಮಗುನ ಬಿಡಿಸ್ಕೊಂಡು ಹೋಗಕ್ಕೆ ಅಂತ ಹೇಳಿ. ಫುಲ್ಲು ಅಂದರೆ ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ ನಾನು ನಿಮ್ಮಿಂದ. ನೀವು ಎಷ್ಟೊಂದು ಒಳ್ಳೆಯವರು. ಅಮ್ಮ ಹೇಳಿದ್ ನಿಜನೇ, ನಿಮ್ಮಂಥ ಹುಡ್ಗ ಸಿಗಕ್ಕೆ ಪುಣ್ಯ ಮಾಡಿರಬೇಕು ಅಂತ. ಅದು
ಅಯ್ಯೋ ಸುಮ್ಮನೆ ಹೊಗಳ್ತಾ ಕುತ್ಕೋಬಿಡಿ, ಹೊಗಳಿ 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 ಅಟ್ಟು ಕೇರಿಸ್ತೀರಾ ನೀವಂತೂ. ಸಾಕು ಸಾಕು, ಹೊಗಳಿದ್ದೆಲ್ಲ ಸಾಕು, ಸಮಾಧಾನ ಆಯ್ತು ನನಗೂ. <laughs> ಜಾಸ್ತಿ ಹೊಗಳಿಸ್ಕೊಳ ಅಂತ ಇದು ನನಗಂತೂ ಏನೂ ಇಲ್ಲ. ಸರಿ, ಆಯಮ್ಮ ಬರ್ತಾಳೆ. ಆಯಮ್ಮ ಬಂದಿದ ತಕ್ಷಣನೇ ಹಬ್ಬಬ್ಬ ಅವ್ರ ಮಗುನ ಕಳಿಸ್ಕೊಟ್ಟು ಆರಾಮಾಗಿ ನಾನು ಇದ್ಬಿಟ್ರೆ ಸಾಕು. ಸುಮ್ಮನೆ ಬೂತ್ ಬಂಗ್ಲೆನಾಗ ಒಬ್ಬನೇ ಅವನೇ, ಯಾಕೆ ಬೇಕು ಯಾವ್ದನ್ನೇ ಎಂಡೆಯ ಆಟ ಆಟ ಕಾಯಿಸ್ಕೊಬಿಟ್ಟು ಆಮೇಲೆ ಅವನಿಗೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮೇಲೇನೆ ಬರೋದು. ನೋಡೋಣ ಇರು, ಅವ್ರು ಬಂದಿದ ತಕ್ಷಣ ಏನೇ ಕಳ್ಸ್ಕೊಟ್ಬಿಡೋಣ ಫಸ್ಟು.
ಹಾಂ ಆಯ್ತು ಆಯ್ತು.
ಯಾವುದೋ ಗಾಡಿ ಬರ್ತೈತೆ.
ಹಾಂ ಬರ್ತೈತೆ, ಅವರೇ ಇರಬೇಕು.
ಈ ಅಮ್ಮನೇನಾ?
ಅವಳೇನೆ ಮನೆಯಾಳಿ.
ನೋಡಕ್ಕೂಳೆ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಸ್ಟೈಲಿಶ್ ಆಗಿ ಅವಳೆ, ಮಾಡೋದೆಲ್ಲ 420 ಕೆಲಸ ಅಂತ ಅನಿಸ್ತತೆ. ದೊಡ್ಡ 420 ಅಂತಾನೇನು. ಬರ್ತಾವಳೆ ಬರ್ತಾವಳೆ ಕಾರಿಂದ.
ಎಲ್ಲೇ ಎಲ್ಲೇ ನನ್ನ ಮಗ, ಎಲ್ಲೇ ಬಚ್ಚಿಕ್ಬಿಟ್ಟಿದ್ಯಾ ನನ್ನ ಮಗುನ? ನನ್ನ ಮಗಂಗೆ ಏನಾರ ಆಗಿರ್ಬೇಕು, ನಿನ್ನಂತನ್ನು ಸುಮ್ಮನೆ ಬಿಡಲ್ಲ, ಹುಟ್ಲಿಲ್ಲ ಅಂತ ಅನ್ನಿಸ್ಬಿಡ್ತೀನಿ.
ಏಯ್, ಏನ್ ದೌಲತ್ತಾಗ ಮಾತಾಡ್ತೀಯಾ? ಸಾಕೊಂಡಿದೀನಿ, ಮುಚ್ಚು ಬಾಯ್ನ. ಇಷ್ಟೊಂದು ದೌಲತ್ ಒಳ್ಳೇದಲ್ಲ. ಏನೇ ಮಾಡ್ತೀಯಾ? ನಾನು ಹೇಳೋದೇ ಇಲ್ಲ ನಿನ್ ಮಗ ಎಲ್ಲವನೇ ಅಂತ. ಏನ್ ಮಾಡ್ತೀಯಾ? ದೌಲತ್ತಾಗ ಮಾತಾಡ್ಬೇಡ. ನಿನ್ನ ಮಗುನ್ ತಪ್ಪಿರೋದು, ಪಾಪ ಈ ಹುಡುಗಿದೆಲ್ಲ ತಪ್ಪಿರೋದು. ನಿನ್ನ ಮಗುನ್ ತಪ್ಪಿಟ್ಕೊಂಡು ಇಷ್ಟು ದುರಂಕಾರವಾಗಿ ಮಾತಾಡ್ತೀಯಾ ಅಂತ ಹೇಳಿದ್ರೆ, ಇನ್ ತಪ್ಪಿಲ್ಲ ಅಂದಿದ್ರೆ ಏನು ಏನದು ಅವತಾರ ಮಾಡ್ತಿದ್ಯಾ, ದುರಂಕಾರ ಮಾಡ್ತಿದ್ಯಾ? ಸರಿ, ನಾನಂತೂ ಎಲ್ಲೋ ನಿನ್ ಮಗ ಅಂತ ಹೇಳೋದೇ ಇಲ್ಲ. ಅದೇನ್ ಮಾಡ್ಕಂತೀಯೋ ಮಾಡ್ಕೊ ಹೋಗು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯಾ? ಕೊಡು, ನಾನು ಕೊಡ್ತೀನಿ.
ಹುಡ್ಗ ಅಂದ್ರೆ ಹಿಂಗಿರ್ಬೇಕು, ನನ್ನ ಬಗ್ಗೆ ಯಾರನ್ನ ಮಾತಾಡದೆ ಕೆಂಡ ಕೆಂಡ ಆಗ್ಬಿಡ್ಬೇಕು, ಹಂಗೆ ಅವನೇ ಅಲ್ವಾ?
ನೋಡು ರಮ್ಯಾ, ನೀನ್ ತಲೆ ಕೆಡಿಸ್ಕೋಬೇಡ. ಈ ಅಮ್ಮ ಇಷ್ಟೊಂದು ಎಗರಾಡ್ತಾವಳೆ ಅಂತಂದ್ರೆ ನೀನ್ ಯಾಕೆ ಅವ್ರ ಮಗುನ ತೋರಿಸ್ಬೇಕು, ನಾವ್ ಯಾಕೆ ತೋರಿಸ್ಬೇಕು? ಬಾ, ನಮ್ ಪಾಡಿಗೆ ನಾವು ಹೋಗೋಣ. ಹಂಗೆ ಬಿದ್ದಿರ್ಲಿ. ಏನ್ ದೌಲತ್ತಾಗ ಬಂದ್ ಕೇಳ್ತಾಳೆ ನೋಡು. ಏನ್ ಇವ್ರ ಮಗನೇನ ಏನೋ ತಪ್ಪು, ಏನೋ ಒಳ್ಳೇದ್ ಮಾಡ್ಬಿಟ್ಟವನೇ, ನಾವೇ ತಪ್ಪು ಮಾಡಿದೀವಿ ಅನ್ನಂಗೆ.
ಹಲೋ ಹಲೋ ಮಿಸ್ಟರ್, ಸಾರಿ ತಪ್ಪಾಯ್ತು, ಏನೋ ಕೋಪ ಬಂತು ಅದಕ್ಕೆ ಮಾತಾಡಿದೆ ಅಷ್ಟೇನೆ.
ಹಂಗ್ ಬಾ ದಾರಿಗೆ. ನನ್ಗೆಲ್ಲ ಸಾರಿ ಕೇಳೋದು, ರಮ್ಯಂಗ್ ಸಾರಿ ಕೇಳು.
ಸಾರಿ ರಮ್ಯಾ. ಹೀಗಾದ್ರೂ ನನ್ನ ಮಗ ಎಲ್ಲವನೇ ಅಂತ ತೋರ್ಸು, ನನ್ನ ಮಗನ್ ನೋಡ್ಬೇಕು ನಾನು. ಸದ್ಯ ಅವ್ನಿಗೇನು ಮಾಡಿಲ್ಲ ತಾನೇ ನೀವಿಬ್ರು ಸೇರ್ಕೊಂಡು. ನನ್ನ ಮಗನ್ ಫಸ್ಟ್ ತೋರಿಸಿ ನಮ್ಗೆ.
ನಾವೇನು ಕಿಡ್ನಾಪರ್ಸ್ ಅಲ್ಲ ಕಿಡ್ನಾಪ್ ಮಾಡಕ್ಕೆ. ನಿನ್ನ ಮಗುಂಗೆ ಬುದ್ಧಿ ಕಲ್ಸು ಫಸ್ಟು, ಹೆಣ್ಮಕ್ಳ ಹತ್ರ ಹೆಂಗ್ ನಡ್ಕೋಬೇಕು ಅಂತ ಹೇಳಿ. ಏನೇನೋ ಫೋಟೋಸು ವೀಡಿಯೋಸು ಅಂತ ತೋರಿಸ್ಬಿಟ್ಟು ಏನ್ ಎದುರಿಸ್ತಾನ? ಏನ್ ಎದ್ರುಕೊಂಡ್ಬಿಡ್ತಾರೆ ಎಲ್ಲನೂ? ಎಲ್ಲ ಎದುರ್ಕೊಳ್ಳೋರು ಇರಲ್ಲ. ನಮ್ಮಂಗ್ ತಿರುಗ್ ಬಿದ್ದು ನಾಲ್ಕು ಸರಿಯಾಗಿ ಬಾರ್ಸೋರು ಇರ್ತಾರೆ ಅನ್ನೋದನ್ನ ಮರಿಬೇಡಿ, ಗೊತ್ತಾಯ್ತಾ? ನಮ್ಮಂತವ್ರು ಇದ್ದೇ ಇರ್ತೀವಿ. ಏನ್ ಮಾತಾಡ್ತೀರಾ ಅಂತಂದ್ರೆ ನಡಿ ತೋರಿಸ್ತೀನಿ ನಡಿ ನಿನ್ ಮಗುನ.
ನನ್ನ ಮಗ ಸಿಗ್ಲಿ ಫಸ್ಟು, ಆಮೇಲೆ ವಿಚಾರಿಸ್ಕತೀನಿ.
ಅಪ್ಪ ದೇವ್ರೆ, ಏನೋ ಭಯ ಆಗ್ತೈತಿ ಇಲ್ಲಿ. ಗಲ್ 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 ಅಂತ ಶಬ್ದ ಬೇರೆ ಬರ್ತೈತೆ, ಭಯ ಬೇರೆ ಆಗ್ತೈತೆ. ಏನ್ ಮಾಡೋದು ಯಪ್ಪ ಶಿವ, ಇಲ್ಲಿಂದ ಹೋಗಕ್ಕೆ ನನಗೆ ದಾರಿನೇ ಇಲ್ವಲ್ಲ. ಬಿಟ್ಬಿಟ್ಟು ಹೊರಟೋಗ್ಬಿಟ್ರು. ಮತ್ತೆ ಬರ್ತಾರೋ ಬರಲ್ವೋ. ಹೊಟ್ಟೆ ಬೇರೆ ಹಸಿತಾ ಕುಂತೈತೆ. ಹೊಟ್ಟೆ ಹಶುನ್ ನೋಡ್ಕೊಂಡ್ಲು ಏನು ನೋಡ್ಕೊಂಡ್ಲಿ, ನನಗಂತೂ ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಏನಪ್ಪ ಮಾಡಲಿ ನಾನಂತೂ? ದೇವ್ರೇ, ಈ ಕೈ ಯಾವಾಗ ಬಿಡಿಸ್ತಾರೋ, ನಾನು ಯಾವಾಗ ಎದ್ದು ಓಡೋಗ್ತೀನೋ ಅನ್ನಂಗಾಗೈತೆ. ದೇವ್ರೇ, ಹೆಂಗನ ಮಾಡಿ ಕಾಪಾಡು. ಇವ್ರ ಸವಾಸನೆ ಬೇಡ, ಹೊರಟೋಗ್ಬಿಡ್ತೀನಿ. ಅಮ್ಮ, ಅಮ್ಮ!
ಅಯ್ಯೋ ಮಗನೇ, ಮನಿ ಆಳಿಗಳು ಹೆಂಗ್ ಗಂಟಾಕ್ಬಿಟ್ಟಾರ ನೋಡಿ ನಿನ್ ಕೈನ. ಎಲ್ಲಿ ನೀಟಾಗಿ ಬಿಚ್ತೀನಿರು. ಅಯ್ಯೋ ದೇವ್ರೇ, ನನ್ನ ಮಗುನ ಈ ಪರಿಸ್ಥಿತಿನ ನೋಡಕ್ಕೆ ನಾನು ನಿನ್ನ ಬದುಕ್ಸಿದೀನಪ್ಪ. ಅಯ್ಯೋ ದೇವ್ರೇ, ಛೇ, ಅಲ್ಲ ಕಣೋ, ನಿನಗೆ ಬುದ್ಧಿ ಬೇಡವೇನೋ ನಿನಗೆ? ಯಾಕೋ ಇವ್ರ ಹತ್ರ ತಗ್ಲಾಕೊಂಡೆ ನೀನು? ಹಾ, ಇಲ್ಲೇನಾದ್ರೂ ನಿನ್ಗೆ ಹೆಚ್ಚು ಕಡಿಮೆ ಆಗಿದ್ರೆ ಇರೋನೊಬ್ಬ ಮಗ ನೀನು. ಹಾ, ಏನಾಗ್ಬೇಕಿತ್ತು ನಾನು? ನನ್ನ ಪರಿಸ್ಥಿತಿ ಏನಾಗೋದು ಏನಾದ್ರೂ ಯೋಚನೆ ಮಾಡ್ದ ನೀನು? ಸ್ವಲ್ಪನಾದ್ರೂ ಯೋಚನೆ ಮಾಡ್ದೇನೋ ನೀನು? ಹಾ, ಎಲ್ಲಿ ಕೈ ಈ ಕಡೆ ಬಿಡು, ಲೂಸ್ ಬಿಡು ಕೈನ. ಅಯ್ಯೋ ದೇವ್ರೇ.
ಅಮ್ಮ, ಅಮ್ಮ, ಈ ಮನೆಯಾಳಿ ನನ್ನಂತೂ ಇಲ್ಲಿ ಕಟ್ಟಾಕ್ಬಿಟ್ಟು ಚಿತ್ರ ಹಿಂಸೆ ಕೊಟ್ಬಿಡ್ಲು ಕಣಮ್ಮ.
ಸದ್ಯ ನಿನ್ಗೇನೂ ಆಗಿಲ್ವಲ್ಲ? ಬಾರು ಬಾ. ನಿನ್ಗೇನಾದ್ರೂ ಆಗಿದ್ರೆ ನಾನು ಬದುಕಿರ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಸದ್ಯ ನಿನ್ಗೇನೂ ಆಗಿಲ್ವಲ್ಲ, ಬಾ. <laughs> ಈಗ ಗೊತ್ತಾಯ್ತಾ ನನ್ನ ತಂಟೆಗೆ ಬಂದ್ರೆ ಏನಾಗುತ್ತೆ ಅಂತ? ನನ್ನ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾಯ್ತಾ ಈಗ? ಇನ್ನೊಂದ್ಸಲ ನನ್ನ ಸವಾಸಕ್ಕೆ ನೀವಿಬ್ರು ಏನಾದ್ರೂ ಬಂದ್ಬಿಟ್ರೆ ಪುಡ್ ಪುಡಿ. ನಿನ್ ಫೋನ್ ಸಮೇತ ಪುಡ್ ಪುಡಿ ಆಗೋಗ್ಬಿಟ್ಟೈತೆ. ಪಾಪ ಐಫೋನ್ ಏನೋ ಅಲ್ವಾ, ಪುಡಿ ಪುಡಿ ಪುಡಿ. ಇನ್ನೊಂದು ಸಲ ನನ್ನ ಸವಾಸಕ್ಕೆ ಇಬ್ರು ಏನಾದ್ರೂ ಬರ್ಬೇಕು. ಕಳ್ ನನ್ ಮಗನೇ, ಬಂದು ನಮ್ಮನೆ ಹತ್ರನೇ ದೌಲತ್ತಾಗಿ ಮಾತಾಡ್ತೀಯಾ? ಮೊದ್ಲಿದ್ದೆ ಕಣೋ, ನಾನು ಎದ್ರುಕತಾ ಇದ್ದೆ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಇವಾಗ ಎದ್ರುಕಳ ಮಾತೇ ಇಲ್ಲ. ಯಾಕೋ ಎದ್ರುಕೋಬೇಕು ನಾನು? ಹಾ, ಯಾಕೆ ಎದ್ರುಕೋಬೇಕು ನಾನು? ನಾನಂತೂ ಈ ಜನ್ಮದಲ್ಲೂ ನಿನ್ಗೋಸ್ಕರ ಎದ್ರುಕೊಳ್ಳಲ್ಲ. ಬಡ್ಡಿಂಗ್ ತಗೊಂಡ್ ಬಂದು. ಹಾ, ಎಷ್ಟು ನಿನ್ ದೌಲತ್ತು, ಎಷ್ಟು ನಿನ್ ದುರಂಕಾರ. ನಿನ್ ದುರಂಕಾರಕ್ಕೆ ಇಷ್ಟು ಬೆಂಕಿ ಹಾಕ. ಏಯ್, ನೀನೇನು ದೊಡ್ಡ ಮಹಾರಾಣಿ ತರ ಗುರ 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 ನೋಡ್ತಾ ಇದ್ಯಾ? ನಿನ್ನ ಕೈಲೇನು ಮಾಡಕ್ಕಾಗಲ್ಲ ಕಣಮ್ಮ. ನಿನ್ನ ಮಗುಂಗೆ ಮೊದ್ಲು ಬುದ್ಧಿ ಕಲ್ಸು. 50 ಜನ ಹುಡುಗಿಯರ ಜೊತೆ ಓಡಾಡ್ತಾನಲ್ಲ, ನಾಳೆಗೆ ನಿನಗೆ ತಿರುಪತಿ ಚೊಂಬೆನೇ ಕೊಡೋದವನು. ಇನ್ನೊಬ್ರು ಮನೆ ಹೆಣ್ಮಕ್ಳು ನಾಳ್ ಮಾಡೋದು, ಇನ್ನೊಬ್ರು ಮನೆ ಹೆಣ್ಮಕ್ಳು ಆಸ್ತಿ ತಿನ್ನಕ್ಕೆ ಅಂತ ಪ್ರಯತ್ನ ಪಡೋದು, ನಿಮ್ಮಂತವ್ರಿಗೆ ಯಾವತ್ತೂ ಉದ್ಧಾರಣೆ ಆಗಿಲ್ಲ, ಹಾಗದೂ ಇಲ್ಲ, ಸರಿನಾ? ಮಾನ ಮರ್ಯಾದಿನಾಗ ಬದುಕೋದು ಹೆಂಗೆ ಅಂತ ಮೊದಲು ನಿನ್ ಮಗುಂಗೆ ಹೇಳ್ಕೊಡು.
ನೋಡ್ದೇನಮ್ಮ ನೋಡ್ದೇನಮ್ಮ, ಎಷ್ಟು ದೌಲತ್ತು ದುರಂಕಾರವಾಗಿ ಮಾತಾಡ್ತಾಳೆ ಅಂತ ಹೇಳಿ. ಇವಳಿಗೆ ಕೊಬ್ಬು ಜಾಸ್ತಿ ಆಗೋಗ್ಬಿಟ್ಟೈತೆ ಕಣಮ್ಮ. ಇವಳಿಗೆ ದುರಂಕಾರ ಕೊಬ್ಬು ಎರಡೂನು. ಹೆಂಗ್ ಮಾತಾಡ್ತಾಳೆ ನೋಡು. ಏನು ಇವಳೊಬ್ಳೆ ತ್ರಿಪುರ ಸುಂದರಿ ಇರೋದು ಅಂತ ಹೇಳ್ಬಿಟ್ಟು ಫೋಟೋಸು ನೀನು ಮೊಬೈಲಾಗಿ ಡಿಲೀಟ್ ಮಾಡಿದ್ರೆ ಏನಂತೆ? ಹಾ, ಲ್ಯಾಪ್ಟಾಪಾಗೂ ಮಡಿಕೊಂಡಿದ್ದೀನಿ ನಾನು. ಹೋ, ನೀನೇ ಬುದ್ಧಿವಂತ ಅನ್ಕಂಡ, ನಾವೇನ್ ಬುದ್ಧಿವಂತರೇ ಅಲ್ವೇ ಅಲ್ಲ ಅನ್ಕಂಡ. ನಿನ್ನ ಮೊಬೈಲಾಗೆ ಒಂದಲ್ಲ ಎರಡಲ್ಲ ಕಣಪ್ಪ, ತುಂಬಾ ತುಂಬಾ ಸೀಕ್ರೆಟ್ಸ್ ಇತ್ತು. ಒಂದಲ್ಲ ಎರಡಲ್ಲ, ಸಾವಿರಾರು ಸೀಕ್ರೆಟ್ಸ್ ಇತ್ತು. ಎಷ್ಟು ಜನ ಹುಡುಗಿ ಜೊತೆ ಇದ್ದೆ, ಎಷ್ಟು ಜನ ಹುಡುಗಿ ಜೊತೆ ಏನೇನು ಮಾಡಿದ್ಯಾ, ಅದೆಲ್ಲನೂ ಟಾಪಾಗಿ HD film. ಒಂದಲ್ಲ ಎರಡಲ್ಲ, ಎಷ್ಟು ಫಿಲಮ್ ರಿಲೀಸ್ ಮಾಡೋಣ? ಇವಳಿಗೆ ಏನ ಎದುರ್ಸಕ್ ಹೋದ್ರೆ ಒಂದೊಂದ್ ಒಂದೇ ನಾ ಇವಳ್ದಂತೂ ಒಂದೇ ಬಿಡು ವಿಡಿಯೋ. ಆ ನಿನ್ನನು ಸಾವಿರಾರು ವಿಡಿಯೋವೆ, ಎಲ್ಲ ವಿಡಿಯೋನು ಒಂದೊಂದೇ ರಿಲೀಸ್ ಮಾಡಿದ್ರೆ.
<laughs> ನಿನ್ ಮೊಬೈಲ್ ಆಗಿರೋ ಸೀಕ್ರೆಟ್ ಎಲ್ಲ ನಾವು ಆಗ್ಲೇ ಎಲ್ಲ ಓಪನ್ ಮಾಡಿ ನೋಡಿದ್ದಾಯ್ತು. ನೀನ್ ಜಾಸ್ತಿ ಸೀಕ್ರೆಟ್ ಸೀಕ್ರೆಟ್ ಅಂತ ಏನ್ ಮಾಡಿದ್ಯೋ ಅದೆಲ್ಲ ಇವಾಗ ನಮ್ಮ ಹತ್ರ ಸೇಫಾಗಿ ಇಟ್ಕೊಂಡಿದೀವಿ. ನೀನ್ ಯಾವಾಗ ನಂದು ಎದುರ್ಸಕ್ ಬ್ಲಾಕ್ ಮೇಲ್ ಮಾಡ್ತೀಯೋ ಅದ್ರ ಅಪ್ಪನಂಗೆ ಬ್ಲಾಕ್ ಮೇಲ್ ಮಾಡ್ತೀನಿ. ನಂದೇನ್ ಕೆಟ್ಟ ಕೆಟ್ಟ ಫೋಟೋಸ್ ಏನು ಇಲ್ವಲ್ಲ ನಿನ್ನ ಹತ್ರ? ಏನೋ ಸುಮ್ಮನೆ ಜೊತೆಗೆ ನಿಂತ್ಕೊಂಡಿರೋದು ತಪ್ಕೊಂಡಿರೋದು ಫೋಟೋ ಇರಬೇಕು. ಆದ್ರೆ ನೀನ್ ಮಾಡಿರೋ ವಿಡಿಯೋಸು ಎಷ್ಟು ಬೇಕು ವಿಡಿಯೋಸು?
ಅದು ಅದು ಬೇಡ ಬೇಡ. ಮಾಡ್ಲೇನೋ ಕಳ್ ನನ್ ಮಗನೇ, ಪಬ್ಲಿಷ್ ಮಾಡ್ಲಾ? ಒಂದೊಂದು ಮಾಡ್ತಾ ಇದ್ರೆ TRP ಕಿತ್ಕೊಂಡು ಹೋಗ್ಬೇಕು, ಹಂಗ್ ಮಾಡ್ತೀನಿ. ಎದುರಿಸ್ತೀಯ ಅವಳನ್ನ? ಹುಡುಗಿ ಏನು ಗೊತ್ತಾಗಲ್ಲ ಅಂತ ಮಗನೇ. ಎಲ್ಲ ನಾವು ನಿಂದೆಲ್ಲ ಆಟಗಳು ನೋಡ್ಕೊಂಡೇ ಬಂದಿರೋದು. ಆದ್ರೆ ನಿನ್ನಷ್ಟು ಮೂರು ಬಿಟ್ಟು ಕೂತ್ಕೊಳಕ್ ನಮ್ಗೆ ಇಷ್ಟ ಇಲ್ಲ ಅಷ್ಟೇನೆ. ಆದ್ರೆ ಎಲ್ಲ ತಿಳ್ಕೊಂಡಿದೀವಿ ಏನೇನ್ ಮಾಡ್ತೀಯ ನೀನು ಅಂತ ಹೇಳಿ. ಇನ್ನೊಂದು ಸಲ ಏನಾದ್ರೂ ರಮ್ಯನ್ ವಿಚಾರಕ್ಕೆ ಬರ್ಬೇಕು ಮಗನೇ, ಒಂದೊಂದೇ ಕ್ಯಾಸೆಟ್ ರಿಲೀಸ್ ಮಾಡ್ಬಿಡ್ತೀನಿ. ಹಾ, ಮಾಡ್ಲಾ? ಬೇಡ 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 ಬೇಡ, ನಿನ್ ಕೈ ಮುಗಿತೀನಿ, ನಿನ್ ಕಾಲಿಗೆ ಬೀಳ್ತೀನಿ, ಬೇಡ ಬೇಡ, ಏನು ಏನು ಮಾಡ್ಬೇಡ, ಪ್ಲೀಸ್ ಪ್ಲೀಸ್, ಏನು ಮಾಡಕ್ ಹೋಗ್ಬೇಡ.
ಏನ್ಲ ಮುದೇವಿ ಅದು ಕ್ಯಾಸೆಟು? ಏನ್ಲ ವಿಡಿಯೋಗಳು? ಏನ್ ವಿಡಿಯೋನೋ?
ಅಮ್ಮ ಏನು ಇಲ್ಲ ಹೇಳಮ್ಮ, ನಿಂಗೆ ಮನೆಗೆ ಹೋದ್ಮೇಲೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಏನಿಲ್ಲ ಬಿಡಮ್ಮ, ನೀನು ಯಾಕೆ ಯೋಚನೆ ಮಾಡ್ತೀಯಾ? ಅಂಥದ್ದೇನು ಕೆಟ್ಟದೇನೂ ಇಲ್ಲ ಕಣಮ್ಮ. ಬಾ ಹೋಗೋಣ, ಸುಮ್ಮನೆ ಬಾ ಹೋಗೋಣ. ಇವ್ರ ಹತ್ರ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಇವಳೊಬ್ಳೇನ ತ್ರಿಪುರ ಸುಂದ್ರಿ ಇರೋದು, ಪ್ರಪಂಚದಾಗ ಯಾರು ತ್ರಿಪುರ ಸುಂದ್ರಿಗಳೇ ಇಲ್ವೇನಮ್ಮ? ಬಾಮ, ನನ್ನ ಮಾತು ಕೇಳಿ ಬಾಮ ಹೋಗೋಣ. ಇವಳು ಸಾಕು, ಇವಳು ಸಬಾಸನೂ ಸಾಕು. ನನಗಂತೂ ಇವಳು ಮಕ ನೋಡೋಕ್ಕೂ ಇಷ್ಟ ಆಯ್ತಿಲ್ಲ ಕಣಮ್ಮ ನನಗೆ. ಬಾಮ ಬಾಮ, ಜಲ್ದಿ ಹೋಗೋಣ ಬಾಮ.
ಅಲ್ಲ, ಅದಿರೋದು ಏನು ಅಂತ ಹೇಳು.
ಅಯ್ಯೋ, ನಂಗೆ ಹೊಟ್ಟೆ ಹಸಿತೈತೆ, ನೀನು ಬರ್ತೀಯಾ ಬರಲ್ವಾ ಹೇಳು?
ನನ್ ಮಗುನೇ ನೀನು ಎದುರಿಸ್ತೀಯ ನೀನು? ಹಾ, ನನ್ ಮಗುನೇ ಎದುರಿಸ್ಕೊಂಡು ಆಟ ಆಡಿಸ್ತೀಯ ನೀನು?
ಅಯ್ಯೋ ಅಮ್ಮ, ನೀನ್ ಸುಮ್ಮನೆ ಬರ್ತೀಯೋ ಇಲ್ಲ ಅಂದ್ರೆ ನಾನು ಹೊಲ್ಟೋಗ್ಲ ಹೇಳು. ಅರ್ಜೆಂಟ್ ಅರ್ಜೆಂಟಾಗಿ ಬಾಮ ನೀನ್ ಸುಮ್ಮನೆನೇ. ಅಯ್ಯೋ, ಯಾಕಮ್ಮ ಹಂಗ್ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ? ಬಾ ಅಂತ ಹೇಳುದ್ನಲ್ಲ, ಬಾಮ.
ಏನೇ ಅದು ನನ್ ಮಗುನ್ ವಿಡಿಯೋ ಕ್ಯಾಸೆಟ್ ಅಂತ ಹೇಳ್ತಿದ್ದಲ್ಲ, ಏನೇ? ನಿಮ್ಗೆ ವಾಟ್ಸಪ್ ಅಲ್ಲಿ ಸೆಂಡ್ ಮಾಡ್ತೀನಿ ನೋಡಿ, ಖುಷಿ ಪಡುವಂತೆ ಬಿಡಿ ಆಂಟಿ. ಹೋಗಿ, ಪಾಪ ಮಗ ಬಾಯ್ ಬಾಯ್ ಬಡ್ಕತಾವನೆ, ಹೋಗಿ ಹೋಗಿ. ಏ, thank you so much. ಇವ್ರ ಮ್ಯಾಲ್ ರಿವೆಂಜ್ ತೀರಿಸ್ಕೋಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾ ಇದ್ದೆ. ಅಪ್ಪ, ಸದ್ಯ ಕೊನೆಗೂ ಇವ್ರ ಮೇಲೆ ರಿವೆಂಜ್ ತೀರಿಸ್ಕೊಬಿಟ್ಟೆ ನಾನಂತೂ. ಸದ್ಯ ನನ್ಗೇನೇನೆ ಎಷ್ಟೆಲ್ಲ ಅಯ್ಯೋ ಅನ್ಸಿದ್ರು ಗೊತ್ತಾ ಇವರು, ನಮ್ಮ ಅಮ್ಮಂಗೆಲ್ಲ ಮೋಸ ಮಾಡಂಗ್ ಮಾಡ್ಬಿಟ್ರು. Thank you, thank you, thank you so much. ಅಪ್ಪ, ಇವ್ರ ಮೇಲೆ ರಿವೆಂಜ್ ತೀರಿಸ್ಕೊಂಡಿಗ್ ನನಗೆ ಹಾಲು ಕುಡ್ದಲ್ಲಿ ಸಂತೋಷ ಆಗ್ತೈತೆ. ಇನ್ನು ನಮ್ಮ ಅಜ್ಜಿ ಹತ್ರ ಹೋಗ್ಬಿಟ್ಟು ಚೆನ್ನಾಗಿ ಏನೇನು ಬೇಕೋ ಮಾಡಿಸ್ಕೊಂಡು ಮಜಾ ಮಾಡ್ಕೊಂಡು ತಿಂದ್ಬಿಡ್ತೀನಿ, ಸರಿನಾ?
<laughs> ಸರಿ ಸರಿ, ಆಯ್ತು.